ಅರಮನೆಯ ಬಂಗಾರದ ಪಂಜರದಲ್ಲಿರುವ ಗಿಳಿಯು ಕಾಗೆಯ ಅನುರಾಗವನ್ನು ಬಯಸುವುದೆಂದರೆ ಅವಿವೇಕತನದ ಪರಮಾವಧಿಯೇ ಸರಿ. ತಿನ್ನಲು ತುತ್ತು ಕೂಳು ದೊರೆಯದೆ ಕಂಡ ಕಂಡವರ ಕಿಸೆ ಕತ್ತರಿಸುವ ಆ ಜಗದೀಶನಲ್ಲಿ ದಿನಕ್ಕೆ ನೂರಾರು ಆಳುಗಳಿಗೆ ಪಾಲು ಸಾಗಿಸಲು ಆಶ್ರಯ ನೀಡುವ ಈ ವಿಷಕಂಠನಲ್ಲಿ ಭಿಕ್ಷುಕನನ್ನು ಕರೆತಂದು ಬಂಗಾರದ ಮಂಚದ ಮೇಲೆ ಮಲಗಿಸಿದರೆ ಅವನು ರಾಜನಾಗಬಹುದೇ? ಭಿಕ್ಷುಕ ಭಿಕ್ಷುಕನೇ, ರಾಜ ರಾಜನೇ. ಮಂಜುಳಾ, ಮರೆಯಾಗಿ ನಿಂತು ಅರಿತುಕೊಂಡೇ ನಿನ್ನ ಮನದ ಇಂಗಿತವನ್ನು. ಮಹಾರಾಣಿ ಆ ಮಂಗನನ್ನು ಪ್ರೀತಿಸುವಳೆ? ಛೆ! ಸುಖದ ಸಂಪತ್ತಿಗೆ ಅಲ್ಲಿ ಲೋಲಾಡುವ ತರುಣಿ ತಿರುಕನೊಬ್ಬನಿಗೆ ಮೋಹಿತಳಾಗುವುದೆಂದರೆ ಅವಿವೇಕತನದ ಪರಮಾವಧಿಯೇ ಸರಿ. ಮಂಜುಳಾ, ಮರೆತು ಬಿಡು ನಿನ್ನ ಮನದಲ್ಲಿ ಮೂಡಿದ ಆ ಜಗದೀಶನನ್ನು. ಮೂಡಿಸು ನಿನ್ನ ಹೃತ್ಪಟಲದಿ ಈ ನಿನ್ನನ್ನಲ್ಲ, ವಿಷಕಂಠನ ಮೂರ್ತಿಯನ್ನು.